ಕೋಟ ವಿವೇಕ ಶಾಲೆಯಲ್ಲಿ ಅಲ್ಲಿ NCC ಸೇರಿದ್ರು. ಅದಾದ ನಂತರ ಇಲ್ಲಿ ಮುಂಬೈ ಅಟ್ಯಾಕ್ ಆಯ್ತಲ್ಲ, ಅದರ ನಂತರ ಮಿಲಿಟ್ರಿ ಸೇರಬೇಕಂತ ತುಂಬ ಆಸೆ ಪಟ್ಟಿದ್ದು.
ಅಟ್ಯಾಕ್.
ಅದರ ನಂತರ ತುಂಬ ಆಸೆ ಪಟ್ಟಿದ್ದು. ಮೊದಲು ಹಾಗೆ ದೇಶ ಸೇವೆ ಮಾಡಬೇಕು ಅಂತಿದ್ರು.
ಹಾಂ.
ಇವಾಗ ಕಳ್ಕೊಂಡಿದ್ದೆ ನಾವನ್ನ. ಅದಕ್ಕಿಂತ ಈ ಎಲ್ಲ ತುಂಬ ಜನ ಸಾಯ್ತಾರೆ, ಏನೂ ಇಲ್ಲದೆ ಸಾಯ್ತಾರೆ. ಇದು ದೇಶಕ್ಕೆ ಒಟ್ಟು ಸತ್ತಿದಂತ ಒಂದು ಹೆಮ್ಮೆ ಇದೆ ನಮಗೆ, ದೇಶಕ್ಕಾಗಿ ಪ್ರಾಣ ಬಿಟ್ಟಿದ್ದೆ.
ಸರ್ ಹೇಳಿ ಸರ್.
ನಿನ್ನೆ ಹೇಗೆ ಗೊತ್ತಾಯಿತು ನಿಮಗೆ ಇವತ್ತು ಮತ್ತು ನಾಳೆ?
ನನಗೆ ಬೆಳಿಗ್ಗೆ ಗೊತ್ತಾಗಿದ್ದೆ.
ಹಾಂ.
ನಮ್ಮ ಭಾವ ಫೋನ್ ಮಾಡಿದರು, ಅವರಿಗೆ ಅಲ್ಲಿ ಡೆಲ್ಲಿಯಿಂದ ಫೋನ್ ಬಂತಂತೆ.
ಹಾಂ.
ಕಡೆ ಕನ್ಫರ್ಮ್ ಮಾಡಲಿಕ್ಕೆ ಅಶೋಕ್ ಪೂಜಾರಿ ಫೋನ್ ಮಾಡಿದೆ.
ಹಾಂ.
ಅಶೋಕ್ ಪೂಜಾರಿ ಹೌದು ನಾ ಬರ್ತಾಯಿದ್ದೆ ಅಂತ ಕೂಡಲೇ ಬಂದರು. ಬಂದು ಸ್ಟೇಷನ್ನಿಗೆ ಹೋಯ್ತು. ಅಲ್ಲಿಂದ ಆರ್ಮಿಯವರು ಬಂದಿದ್ರು, ರಾತ್ರಿ 3 ಗಂಟೆಗೇನೋ ಬಂದಿದ್ರಂತೆ ಅಲ್ಲಿಗೆ ಸ್ಟೇಷನ್ನಿಗೆ.
ಎಷ್ಟು ವರ್ಷ ಆಯಿತು ಸೇರಿ ಅವರು?
ಸೇರಿ 13 ವರ್ಷ ಆಯಿತು.
ಹಾಂ. ಮದುವೆ ಆಗಿದೆ?
ಮದುವೆ ಆಗಿದೆ. ಮದುವೆ 3 ವರ್ಷ ಆಯಿತು ಮದುವೆಗೆ. 2 ವರ್ಷದ ಮಗು ಇದೆ. ಮೊನ್ನೆ ಬರ್ತ್ಡೇ ಮಾಡಿ ಹೋಗಿದ್ದು.
ಹಾಂ. ಯಾವಾಗ ಬಂದಿದ್ದರು ಇತ್ತೀಚೆಗೆ?
ಮೊನ್ನೆ 20 ದಿವಸ ಆಯ್ತು ಬಂದು ಮೊನ್ನೆ ಶನಿವಾರ ಹೋಗಿದ್ದಷ್ಟೇ, 21ಕ್ಕೆ ಹೋಗಿದ್ದು.
ಹಾಂ. ಹಾಂ.
ಹೋಗ್ತಾ ಹೀಗಾಯಿತು.
ಈಗ ಹೇಗೆ ಯಾವಾಗ ಬರ್ತದೆ ಅಂತ ಹೇಳಿ?
ಇವತ್ತಿಗೆ delhi ಬಂದು, ಡೆಲ್ಲಿಯಿಂದ ಬೆಂಗಳೂರಿಗೆ ಬಂದು, ಬೆಂಗಳೂರು delhi ಬಂದು, ಫಸ್ಟು ಡೆಲ್ಲಿಯಿಂದ ಬೆಳಗಾವಿ ಬರುತ್ತಂತ ಅನುಮಾನ ಬಂತು ನಮಗೆ.
ಹಾಂ.
ಅಲ್ಲಿಂದ ರೋಡಲ್ಲಿ ಬರೋದಂತ ಆಯಿತು. ಕಡೆಗೆ ಅಶೋಕ್ ಪೂಜಾರೆಲ್ಲ ಅಲ್ಲಿ ಮಾತಾಡಿ, ಕಡೆಗೆ MP ಅವರೆಲ್ಲ ಮಾತಾಡಿ, ಕಡೆ ಅಲ್ಲಿಂದ ಡೈರೆಕ್ಟು ಮಂಗಳೂರಿಗೆ ಬಂದರೆ ಹತ್ತಿರ ಆಗುತ್ತಂತ ಮಂಗಳೂರಿಗೆ ಬರೋದಂತ ಮಾಡಿದ್ರು. ಮಂಗಳೂರಿಂದ ಇಲ್ಲಿ ತಗೊಬರೋದು.
ಈಗ ಯಾವಾಗ ಬರ್ತದೆ ಅಂತ ನಿಮಗೆ ಮಾಹಿತಿ? ನಾಳೆನಾ?
ಇವತ್ತು ಸಂಜೆ ಆಗುತ್ತೆ ಅಂತ ಹೇಳಿದೆ.
ಹಾಂ.
ಇವತ್ತು ಸಂಜೆ ಆಗುತ್ತೆ.
ಅಲ್ಲ, ಯಾವುದಾದ್ರೂ ಅಲ್ಲಿ ಆರ್ಮಿದು ಹಂಚ್ಕೊಂಡದ್ದು ನಿಮ್ಮ ತಮ್ಮ ನಿಮ್ಮ ಹತ್ರ, ತಮ್ಮ ಹಣ ಹಿಂಗಿತ್ತು, ಹಿಂಗೆ ಕಷ್ಟ ಇತ್ತು ಏನಾದರೂ?
ನಾಳೆ
ಯಾಕೆಂದರೆ ಕರಾವಳಿ ಭಾಗದಾಗ
ಕೋಟ ವಿವೇಕ ಶಾಲೆಯಲ್ಲಿ ಅಲ್ಲಿ NCC ಸೇರಿದ್ರು. ಅದಾದ ನಂತರ ಇಲ್ಲಿ ಮುಂಬೈ ಅಟ್ಯಾಕ್ ಆಯ್ತಲ್ಲ, ಅದರ ನಂತರ ಮಿಲಿಟ್ರಿ ಸೇರಬೇಕಂತ ತುಂಬ ಆಸೆ ಪಟ್ಟಿದ್ದು.
ಅಟ್ಯಾಕ್.
ಅದರ ನಂತರ ತುಂಬ ಆಸೆ ಪಟ್ಟಿದ್ದು. ಮೊದಲು ಹಾಗೆ ದೇಶ ಸೇವೆ ಮಾಡಬೇಕು ಅಂತಿದ್ರು.
ಹಾಂ.
ಇವಾಗ ಕಳ್ಕೊಂಡಿದ್ದೆ ನಾವನ್ನ. ಅದಕ್ಕಿಂತ ಈ ಎಲ್ಲ ತುಂಬ ಜನ ಸಾಯ್ತಾರೆ, ಏನೂ ಇಲ್ಲದೆ ಸಾಯ್ತಾರೆ. ಇದು ದೇಶಕ್ಕೆ ಒಟ್ಟು ಸತ್ತಿದಂತ ಒಂದು ಹೆಮ್ಮೆ ಇದೆ ನಮಗೆ, ದೇಶಕ್ಕಾಗಿ ಪ್ರಾಣ ಬಿಟ್ಟಿದ್ದೆ.
ಸರ್ ಹೇಳಿ ಸರ್.
ನಿನ್ನೆ ಹೇಗೆ ಗೊತ್ತಾಯಿತು ನಿಮಗೆ ಇವತ್ತು ಮತ್ತು ನಾಳೆ?
ನನಗೆ ಬೆಳಿಗ್ಗೆ ಗೊತ್ತಾಗಿದ್ದೆ.
ಹಾಂ.
ನಮ್ಮ ಭಾವ ಫೋನ್ ಮಾಡಿದರು, ಅವರಿಗೆ ಅಲ್ಲಿ ಡೆಲ್ಲಿಯಿಂದ ಫೋನ್ ಬಂತಂತೆ.
ಹಾಂ.
ಕಡೆ ಕನ್ಫರ್ಮ್ ಮಾಡಲಿಕ್ಕೆ ಅಶೋಕ್ ಪೂಜಾರಿ ಫೋನ್ ಮಾಡಿದೆ.
ಹಾಂ.
ಅಶೋಕ್ ಪೂಜಾರಿ ಹೌದು ನಾ ಬರ್ತಾಯಿದ್ದೆ ಅಂತ ಕೂಡಲೇ ಬಂದರು. ಬಂದು ಸ್ಟೇಷನ್ನಿಗೆ ಹೋಯ್ತು. ಅಲ್ಲಿಂದ ಆರ್ಮಿಯವರು ಬಂದಿದ್ರು, ರಾತ್ರಿ 3 ಗಂಟೆಗೇನೋ ಬಂದಿದ್ರಂತೆ ಅಲ್ಲಿಗೆ ಸ್ಟೇಷನ್ನಿಗೆ.
ಎಷ್ಟು ವರ್ಷ ಆಯಿತು ಸೇರಿ ಅವರು?
ಸೇರಿ 13 ವರ್ಷ ಆಯಿತು.
ಹಾಂ. ಮದುವೆ ಆಗಿದೆ?
ಮದುವೆ ಆಗಿದೆ. ಮದುವೆ 3 ವರ್ಷ ಆಯಿತು ಮದುವೆಗೆ. 2 ವರ್ಷದ ಮಗು ಇದೆ. ಮೊನ್ನೆ ಬರ್ತ್ಡೇ ಮಾಡಿ ಹೋಗಿದ್ದು.
ಹಾಂ. ಯಾವಾಗ ಬಂದಿದ್ದರು ಇತ್ತೀಚೆಗೆ?
ಮೊನ್ನೆ 20 ದಿವಸ ಆಯ್ತು ಬಂದು ಮೊನ್ನೆ ಶನಿವಾರ ಹೋಗಿದ್ದಷ್ಟೇ, 21ಕ್ಕೆ ಹೋಗಿದ್ದು.
ಹಾಂ. ಹಾಂ.
ಹೋಗ್ತಾ ಹೀಗಾಯಿತು.
ಈಗ ಹೇಗೆ, ಯಾವಾಗ ಬರ್ತದೆ ಅಂತ ಹೇಳಿ?
ಇವತ್ತಿಗೆ delhi ಬಂದು, ಡೆಲ್ಲಿಯಿಂದ ಬೆಂಗಳೂರಿಗೆ ಬಂದು, ಬೆಂಗಳೂರು delhi ಅಂದರೆ ಫಸ್ಟು ಡೆಲ್ಲಿಯಿಂದ ಬೆಳಗಾವಿ ಬರುತ್ತಂತ ವರ್ತಮಾನ ಬಂತು ನಮಗೆ.
ಹಾಂ.
ಅಲ್ಲಿಂದ ರೋಡಲ್ಲಿ ಬರೋದಂತ ಆಯಿತು. ಕಡೆಗೆ ಅಶೋಕ್ ಪೂಜಾರೆಲ್ಲ ಅಲ್ಲಿ ಮಾತಾಡಿ, ಕಡೆಗೆ MP ಅವರೆಲ್ಲ ಮಾತಾಡಿ, ಕಡೆ ಅಲ್ಲಿಂದ ಡೈರೆಕ್ಟ್ ಮಂಗಳೂರಿಗೆ ಬಂದರೆ ಹತ್ತಿರ ಆಗುತ್ತಂತ ಮಂಗಳೂರಿಗೆ ಬರೋದಂತ ಮಾಡಿದ್ರು. ಮಂಗಳೂರಿಗೆ ಬಂದು ಮಂಗಳೂರಿಂದ ಇಲ್ಲಿ ತಗೊಬರೋದು.
ಈಗ ಯಾವಾಗ ಬರ್ತದೆ ಅಂತ ನಿಮಗೆ ಮಾಹಿತಿ? ನಾಳೆನಾ?
ಇವತ್ತು ಸಂಜೆ ಆಗುತ್ತೆ ಅಂತ ಹೇಳ್ತಿದ್ರು. ಇವತ್ತು ಸಂಜೆ ಆಗುತ್ತೆ.
ಅಲ್ಲ, ಯಾವುದಾದ್ರೂ ಅಲ್ಲಿ ಆರ್ಮಿದು ಹಂಚ್ಕೊಂಡದ್ದು ನಿಮ್ಮ ತಮ್ಮ ನಿಮ್ಮ ಹತ್ರ, ತಮ್ಮ ಹಣ ಹಿಂಗಿತ್ತು, ಹಿಂಗೆ ಕಷ್ಟ ಇತ್ತು ಏನಾದರೂ?
ನಾಳೆ
ಯಾಕೆಂದರೆ ಕರಾವಳಿ ಭಾಗದಾಗ
ಕೋಟ ವಿವೇಕ ಶಾಲೆಯಲ್ಲಿ ಅಲ್ಲಿ NCC ಸೇರಿದ್ರು.
ಹಾಂ.
ಅದಾದ ನಂತರ ಇಲ್ಲಿ ಮುಂಬೈ ಅಟ್ಯಾಕ್ ಆಯ್ತಲ್ಲ, ಅದರ ನಂತರ ಮಿಲಿಟ್ರಿ ಸೇರಬೇಕಂತ ತುಂಬ ಆಸೆ ಪಟ್ಟಿದ್ದು.
ಅಟ್ಯಾಕ್. ಹಾಂ.
ಅದರ ನಂತರ ತುಂಬ ಆಸೆ ಪಟ್ಟಿದ್ದು. ಮೊದಲು ಹಾಗೆ ದೇಶ ಸೇವೆ ಮಾಡಬೇಕು ಅಂತಿದ್ರು.
ಹಾಂ.
ಇವಾಗ ಕಳ್ಕೊಂಡಿದ್ದೇವೆ ನಾವು ಅವನ್ನ. ಅದಕ್ಕಿಂತ ಈ ಎಲ್ಲ ತುಂಬ ಜನ ಸಾಯ್ತಾರೆ, ಏನೂ ಇಲ್ಲದೆ ಸಾಯ್ತಾರೆ. ಇದು ದೇಶಕ್ಕೆ ಒಟ್ಟು ಸತ್ತಿದಂತ ಒಂದು ಹೆಮ್ಮೆ ಇದೆ ನಮಗೆ. ದೇಶಕ್ಕಾಗಿ ಪ್ರಾಣ ಬಿಟ್ಟಿದ್ದಾರೆ.
ಸರ್ ಹೇಳಿ ಸರ್.
ನಿನ್ನೆ ಹೇಗೆ ಗೊತ್ತಾಯಿತು ನಿಮಗೆ ಇವತ್ತು? ಮತ್ತು ನಾಳೆ?
ನನಗೆ ಬೆಳಿಗ್ಗೆ ಗೊತ್ತಾಗಿದ್ದು.
ಹಾಂ.
ನಮ್ಮ ಭಾವ ಫೋನ್ ಮಾಡಿದರು, ಅವರಿಗೆ ಅಲ್ಲಿ ಡೆಲ್ಲಿಯಿಂದ ಫೋನ್ ಬಂತಂತೆ.
ಹಾಂ.
ಕಡೆ ಕನ್ಫರ್ಮ್ ಮಾಡಲಿಕ್ಕೆ ಅಶೋಕ್ ಪೂಜಾರಿ ಫೋನ್ ಮಾಡಿದೆ.
ಹಾಂ.
ಅಶೋಕ್ ಪೂಜಾರಿ ಹೌದು ನಾ ಬರ್ತಾಯಿದ್ದಂತ ಕೂಡಲೇ ಬಂದರು.
ಹಾಂ.
ಬಂದು ಸ್ಟೇಷನ್ನಿಗೆ ಹೋಯ್ತು. ಅಲ್ಲಿಂದ ಆರ್ಮಿಯವರು ಬಂದಿದ್ರು. ರಾತ್ರಿ 3 ಗಂಟೆಗೇನೋ ಬಂದಿದ್ರಂತೆ ಅಲ್ಲಿಗೆ ಸ್ಟೇಷನ್ನಿಗೆ.
ಹಾಂ. ಎಷ್ಟು ವರ್ಷ ಆಯಿತು ಸೇರಿ ಅವರು?
ಸೇರಿ 13 ವರ್ಷ ಆಯಿತು.
ಹಾಂ. ಮದುವೆ ಆಗಿದೆ?
ಮದುವೆ ಆಗಿದೆ. ಮದುವೆ 3 ವರ್ಷ ಆಯಿತು ಮದುವೆಗೆ. 2 ವರ್ಷದ ಮಗು ಇದೆ. ಮೊನ್ನೆ ಬರ್ತ್ಡೇ ಮಾಡಿ ಹೋಗಿದ್ದು.
ಹಾಂ. ಯಾವಾಗ ಬಂದಿದ್ದರು ಇತ್ತೀಚೆಗೆ?
ಮೊನ್ನೆ 20 ದಿವಸ ಆಯ್ತು ಬಂದು. ಮೊನ್ನೆ ಶನಿವಾರ ಹೋಗಿದ್ದಷ್ಟೇ, 21ಕ್ಕೆ ಹೋಗಿದ್ರು.
ಹಾಂ. ಹಾಂ.
ಹೋಗ್ತಾ ಹೀಗಾಯಿತು.
ಈಗ ಹೇಗೆ, ಯಾವಾಗ ಬರ್ತದೆ ಅಂತ ಹೇಳಿ?
ಇವತ್ತಿಗೆ delhi ಬಂದು, ಡೆಲ್ಲಿಯಿಂದ ಬೆಂಗಳೂರಿಗೆ ಬಂದು, ಬೆಂಗಳೂರು delhi ಅಂದರೆ ಫಸ್ಟು ಡೆಲ್ಲಿಯಿಂದ ಬೆಳಗಾವಿ ಬರುತ್ತಂತ ವರ್ತಮಾನ ಬಂತು ನಮಗೆ.
ಹಾಂ.
ಅಲ್ಲಿಂದ ರೋಡಲ್ಲಿ ಬರೋದಂತ ಆಯಿತು. ಕಡೆಗೆ ಅಶೋಕ್ ಪೂಜಾರೆಲ್ಲ ಅಲ್ಲಿ ಮಾತಾಡಿ, ಕಡೆಗೆ MP ಅವರೆಲ್ಲ ಮಾತಾಡಿ, ಕಡೆ ಅಲ್ಲಿಂದ ಡೈರೆಕ್ಟ್ ಮಂಗಳೂರಿಗೆ ಬಂದರೆ ಹತ್ತಿರ ಆಗುತ್ತಂತ ಮಂಗಳೂರಿಗೆ ಬರೋದಂತ ಮಾಡಿದ್ರು. ಮಂಗಳೂರಿಗೆ ಬಂದು ಮಂಗಳೂರಿಂದ ಇಲ್ಲಿ ತಗೊಬರೋದು.
ಈಗ ಯಾವಾಗ ಬರ್ತದೆ ಅಂತ ನಿಮಗೆ ಮಾಹಿತಿ? ನಾಳೆನಾ?
ಇವತ್ತು ಸಂಜೆ ಆಗುತ್ತೆ ಅಂತ ಹೇಳ್ತಿದ್ರು. ಇವತ್ತು ಸಂಜೆ ಆಗುತ್ತೆ.
ಅಲ್ಲ, ಯಾವುದಾದ್ರೂ ಅಲ್ಲಿ ಆರ್ಮಿದು ಹಂಚ್ಕೊಂಡದ್ದು ನಿಮ್ಮ ತಮ್ಮ ನಿಮ್ಮ ಹತ್ರ, ತಮ್ಮ ಹಣ ಹಿಂಗಿತ್ತು, ಹಿಂಗೆ ಕಷ್ಟ ಇತ್ತು ಏನಾದರೂ?
ನಾಳೆ
ಯಾಕೆಂದರೆ ಕರಾವಳಿ ಭಾಗದಾಗ
ಕೋಟ ವಿವೇಕ ಶಾಲೆಯಲ್ಲಿ ಅಲ್ಲಿ NCC ಸೇರಿದ್ರು. ಅದಾದ ನಂತರ ಇಲ್ಲಿ ಮುಂಬೈ ಅಟ್ಯಾಕ್ ಆಯ್ತಲ್ಲ, ಅದರ ನಂತರ ಮಿಲಿಟ್ರಿ ಸೇರಬೇಕಂತ ತುಂಬ ಆಸೆ ಪಟ್ಟಿದ್ದು.
ಅಟ್ಯಾಕ್. ಹಾಂ.
ಅದರ ನಂತರ ತುಂಬ ಆಸೆ ಪಟ್ಟಿದ್ದು. ಮೊದಲು ಹಾಗೆ ದೇಶ ಸೇವೆ ಮಾಡಬೇಕು ಅಂತಿದ್ರು.
ಹಾಂ.
ಇವಾಗ ಕಳ್ಕೊಂಡಿದ್ದೇವೆ ನಾವು ಅವನ್ನ. ಅದಕ್ಕಿಂತ ಈ ಎಲ್ಲ ತುಂಬ ಜನ ಸಾಯ್ತಾರೆ, ಏನೂ ಇಲ್ಲದೆ ಸಾಯ್ತಾರೆ. ಇದು ದೇಶಕ್ಕೆ ಒಟ್ಟು ಸತ್ತಿದಂತ ಒಂದು ಹೆಮ್ಮೆ ಇದೆ ನಮಗೆ. ದೇಶಕ್ಕಾಗಿ ಪ್ರಾಣ ಬಿಟ್ಟಿದ್ದಾರೆ.
ಸರ್ ಹೇಳಿ ಸರ್.
ನಿನ್ನೆ ಹೇಗೆ ಗೊತ್ತಾಯಿತು ನಿಮಗೆ ಇವತ್ತು?
ನನಗೆ ಬೆಳಿಗ್ಗೆ ಗೊತ್ತಾಗಿದ್ದು. ನಮ್ಮ ಭಾವ ಫೋನ್ ಮಾಡಿದರು, ಅವರಿಗೆ ಅಲ್ಲಿ ಡೆಲ್ಲಿಯಿಂದ ಫೋನ್ ಬಂತಂತೆ.
ಹಾಂ
ಕಡೆ ಕನ್ಫರ್ಮ್ ಮಾಡಲಿಕ್ಕೆ ಅಶೋಕ್ ಪೂಜಾರಿ ಫೋನ್ ಮಾಡಿದೆ.
ಹಾಂ.
ಅಶೋಕ್ ಪೂಜಾರಿ ಹೌದು ನಾ ಬರ್ತಾಯಿದ್ದಂತ ಕೂಡಲೇ ಬಂದರು. ಬಂದು ಸ್ಟೇಷನ್ನಿಗೆ ಹೋಯ್ತು. ಅಲ್ಲಿಂದ ಆರ್ಮಿಯವರು ಬಂದಿದ್ರು, ರಾತ್ರಿ 3 ಗಂಟೆಗೇನೋ ಬಂದಿದ್ರಂತೆ ಅಲ್ಲಿಗೆ ಸ್ಟೇಷನ್ನಿಗೆ.
ಎಷ್ಟು ವರ್ಷ ಆಯಿತು ಸೇರಿ ಅವರು?
ಸೇರಿ 13 ವರ್ಷ ಆಯಿತು.
ಹಾಂ. ಮದುವೆ ಆಗಿದೆ?
ಮದುವೆ ಆಗಿದೆ. ಮದುವೆ 3 ವರ್ಷ ಆಯಿತು ಮದುವೆಗೆ. 2 ವರ್ಷದ ಮಗು ಇದೆ. ಮೊನ್ನೆ ಬರ್ತ್ಡೇ ಮಾಡಿ ಹೋಗಿದ್ದು.
ಹಾಂ, ಯಾವಾಗ ಬಂದಿದ್ದು ಇತ್ತೀಚೆಗೆ?
ಮೊನ್ನೆ 20 ದಿವಸ ಆಯ್ತು ಬಂದು ಮೊನ್ನೆ ಶನಿವಾರ ಹೋಗಿದ್ದಷ್ಟೇ, 21ಕ್ಕೆ ಹೋಗಿದ್ದು.
ಹಾಂ.
ಹೋಗ್ತಾ ಹೀಗಾಯಿತು.
ಈಗ ಹೇಗೆ, ಯಾವಾಗ ಬರ್ತದೆ ಅಂತ ಹೇಳಿ?
ಇವತ್ತಿಗೆ delhi ಬಂದು, ಡೆಲ್ಲಿಯಿಂದ ಬೆಂಗಳೂರಿಗೆ ಬಂದು, ಬೆಂಗಳೂರು delhi ಅಂದರೆ ಫಸ್ಟು ಡೆಲ್ಲಿಯಿಂದ ಬೆಳಗಾವಿ ಬರುತ್ತಂತ ಅನುಮಾನ ಬಂತು ನಮಗೆ.
ಹಾಂ.
ಅಲ್ಲಿಂದ ರೋಡಲ್ಲಿ ಬರೋದಂತ ಆಯಿತು. ಕಡೆಗೆ ಅಶೋಕ್ ಪೂಜಾರೆಲ್ಲ ಅಲ್ಲಿ ಮಾತಾಡಿ, ಕಡೆಗೆ MP ಅವರೆಲ್ಲ ಮಾತಾಡಿ, ಕಡೆ ಅಲ್ಲಿಂದ ಡೈರೆಕ್ಟ್ ಮಂಗಳೂರಿಗೆ ಬಂದರೆ ಹತ್ತಿರ ಆಗುತ್ತಂತ ಮಂಗಳೂರಿಗೆ ಬರೋದಂತ ಮಾಡಿದ್ರು. ಮಂಗಳೂರಿಂದ ಇಲ್ಲಿ ತಗೊಬರೋದು.
ಈಗ ಯಾವಾಗ ಬರ್ತದೆ ಅಂತ ನಿಮಗೆ ಮಾಹಿತಿ? ನಾಳೆನಾ?
ಇವತ್ತು ಸಂಜೆ ಆಗುತ್ತೆ ಅಂತ ಹೇಳ್ತಾರೆ. ಇವತ್ತು ಸಂಜೆ ಆಗುತ್ತೆ.
ಅಲ್ಲ, ಯಾವುದಾದ್ರೂ ಅಲ್ಲಿ ಆರ್ಮಿದು ಹಂಚ್ಕೊಂಡದ್ದು ನಿಮ್ಮ ತಮ್ಮ ನಿಮ್ಮ ಹತ್ರ, ತಮ್ಮ ಹಣ ಹಿಂಗಿತ್ತು, ಹಿಂಗೆ ಕಷ್ಟ ಇತ್ತು ಏನಾದರೂ?
ನಾಳೆ
ಯಾಕೆಂದರೆ ಕರಾವಳಿ ಭಾಗದಾಗ
ಕೋಟ ವಿವೇಕ ಶಾಲೆಯಲ್ಲಿ ಅಲ್ಲಿ NCC ಸೇರಿದ್ರು. ಅದಾದ ನಂತರ ಇಲ್ಲಿ ಮುಂಬೈ ಅಟ್ಯಾಕ್ ಆಯ್ತಲ್ಲ, ಅದರ ನಂತರ ಮಿಲಿಟ್ರಿ ಸೇರಬೇಕಂತ ತುಂಬ ಆಸೆ ಪಟ್ಟಿದ್ದು.
ಅದೇ.
ಅದರ ನಂತರ ತುಂಬ ಆಸೆ ಪಟ್ಟಿದ್ದು. ಮೊದಲು ಹಾಗೆ ದೇಶ ಸೇವೆ ಮಾಡಬೇಕು ಅಂತಿದ್ರು.
ಹಾಂ.
ಇವಾಗ ಕಳ್ಕೊಂಡಿದ್ದೆ ನಾವು ಅವನ್ನ. ಅದಕ್ಕಿಂತ ಈ ಎಲ್ಲ ತುಂಬ ಜನ ಸಾಯ್ತಾರೆ, ಏನೂ ಇಲ್ಲದೆ ಸಾಯ್ತಾರೆ. ಇದು ದೇಶಕ್ಕೆ ಒಟ್ಟು ಸತ್ತಿದಂತ ಒಂದು ಹೆಮ್ಮೆ ಇದೆ ನಮಗೆ, ದೇಶಕ್ಕಾಗಿ ಪ್ರಾಣ ಬಿಟ್ಟಿದ್ದೆ.
ಸರ್ ಹೇಳಿ ಸರ್.
ನಿನ್ನೆ ಹೇಗೆ ಗೊತ್ತಾಯಿತು ನಿಮಗೆ ಇವತ್ತು ಮತ್ತು ಆರ್ಮಿ?
ನನಗೆ ಬೆಳಿಗ್ಗೆ ಗೊತ್ತಾಗಿದ್ದು.
ಹಾಂ
ನಮ್ಮ ಭಾವ ಫೋನ್ ಮಾಡಿದರು, ಅವರಿಗೆ ಅಲ್ಲಿ ಡೆಲ್ಲಿಯಿಂದ ಫೋನ್ ಬಂತಂತೆ.
ಹಾಂ
ಕಡೆ ಕನ್ಫರ್ಮ್ ಮಾಡಲಿಕ್ಕೆ ಅಶೋಕ್ ಪೂಜಾರಿ ಫೋನ್ ಮಾಡಿದೆ.
ಹಾಂ.
ಅಶೋಕ್ ಪೂಜಾರಿ ಹೌದು ನಾ ಬರ್ತಾಯಿದ್ದಂತ ಕೂಡಲೇ ಬಂದರು. ಬಂದು ಸ್ಟೇಷನ್ನಿಗೆ ಹೋಯ್ತು. ಅಲ್ಲಿಂದ ಆರ್ಮಿಯವರು ಬಂದಿದ್ರು, ರಾತ್ರಿ 3 ಗಂಟೆಗೇನೋ ಬಂದಿದ್ರಂತೆ ಅಲ್ಲಿಗೆ ಸ್ಟೇಷನ್ನಿಗೆ.
ಎಷ್ಟು ವರ್ಷ ಆಯಿತು ಸೇರಿ ಅವರು?
ಸೇರಿ 13 ವರ್ಷ ಆಯಿತು.
ಹಾಂ. ಮದುವೆ ಆಗಿದೆ?
ಮದುವೆ ಆಗಿದೆ. ಮದುವೆ 3 ವರ್ಷ ಆಯಿತು ಮದುವೆಗೆ. 2 ವರ್ಷದ ಮಗು ಇದೆ. ಮೊನ್ನೆ ಬರ್ತ್ಡೇ ಮಾಡಿ ಹೋಗಿದ್ದು.
ಹಾಂ, ಯಾವಾಗ ಬಂದಿದ್ದು ಇತ್ತೀಚೆಗೆ?
ಮೊನ್ನೆ 20 ದಿವಸ ಆಯ್ತು ಬಂದು ಮೊನ್ನೆ ಶನಿವಾರ ಹೋಗಿದ್ದಷ್ಟೇ, 21ಕ್ಕೆ ಹೋಗಿದ್ದು.
ಹಾಂ.
ಹೋಗ್ತಾ ಹೀಗಾಯಿತು.
ಈಗ ಹೇಗೆ, ಯಾವಾಗ ಬರ್ತದೆ ಅಂತ ಹೇಳಿ?
ಇವತ್ತಿಗೆ delhi ಬಂದು, ಡೆಲ್ಲಿಯಿಂದ ಬೆಂಗಳೂರಿಗೆ ಬಂದು, ಬೆಂಗಳೂರು delhi ಅಂದರೆ ಫಸ್ಟು ಡೆಲ್ಲಿಯಿಂದ ಬೆಳಗಾವಿ ಬರುತ್ತಂತ ಅನುಮಾನ ಬಂತು ನಮಗೆ.
ಹಾಂ.
ಅಲ್ಲಿಂದ ರೋಡಲ್ಲಿ ಬರೋದಂತ ಆಯಿತು. ಕಡೆಗೆ ಅಶೋಕ್ ಪೂಜಾರೆಲ್ಲ ಅಲ್ಲಿ ಮಾತಾಡಿ, ಕಡೆಗೆ MP ಅವರೆಲ್ಲ ಮಾತಾಡಿ, ಕಡೆ ಅಲ್ಲಿಂದ ಡೈರೆಕ್ಟ್ ಮಂಗಳೂರಿಗೆ ಬಂದರೆ ಹತ್ತಿರ ಆಗುತ್ತಂತ ಮಂಗಳೂರಿಗೆ ಬರೋದಂತ ಮಾಡಿದ್ರು. ಮಂಗಳೂರಿಂದ ಇಲ್ಲಿ ತಗೊಬರೋದು.
ಈಗ ಯಾವಾಗ ಬರ್ತದೆ ಅಂತ ನಿಮಗೆ ಮಾಹಿತಿ? ನಾಳೆನಾ?
ಇವತ್ತು ಸಂಜೆ ಆಗುತ್ತೆ ಅಂತ ಹೇಳ್ತಾರೆ. ಇವತ್ತು ಸಂಜೆ ಆಗುತ್ತೆ.
ಅಲ್ಲ, ಯಾವುದಾದ್ರೂ ಅಲ್ಲಿ ಆರ್ಮಿದು ಹಂಚ್ಕೊಂಡದ್ದು ನಿಮ್ಮ ತಮ್ಮ ನಿಮ್ಮ ಹತ್ರ, ತಮ್ಮ ಹಣ ಹಿಂಗಿತ್ತು, ಹಿಂಗೆ ಕಷ್ಟ ಇತ್ತು ಏನಾದರೂ?
ನಾಳೆ.
ಯಾಕೆಂದರೆ ಕರಾವಳಿ ಭಾಗದಾಗ.